ಸ್ಥಳೀಯ ಸಂಘ ಸಂಸ್ಥೆಗಳು, ಜನಪರ ಸಂಘಟನೆಗಳು, ದಲಿತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಕೃಷಿ ಕಾರ್ಮಿಕರ ಪರ ಸಂಘಟನೆಗಳು, ಕಾಫಿ ಬೆಳೆಗಾರರ ಸಹಯೋಗದಲ್ಲಿ ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿಯ ಮಾರ್ಗದರ್ಶನದಲ್ಲಿ ಶಿರವಾಸೆ ಗ್ರಾಮದ ಹಾಗೂ ಸುಗುಡುವಾನಿ ಗ್ರಾಮದ ಜನವಸತಿ ಪ್ರದೇಶ, ಕೃಷಿ ಪ್ರದೇಶದ ಸರ್ವೆ ನಂಬರ್ಗಳನ್ನು ಸೆಕ್ಷನ್ 4(1) ಡೀಮ್ಡ್ ಫಾರೆಸ್ಟ್ ಸೇರಿಸಿರುವುದನ್ನು ವಿರೋಧಿಸಿ ಇಂದಿರಾ ನಗರದಿಂದ ಗ್ರಾಮ ಪಂಚಾಯಿತಿವರೆಗೆ ಜನಜಾಗೃತಿ ಜಾಥಾ ಹಾಗೂ ಶಿರವಾಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಬೃಹತ್ ನೂತನ ಸಭಾಂಗಣದಲ್ಲಿ ಬೃಹತ್ ಜನಜಾಗೃತಿ ಸಮಾವೇಶ ನಡೆಯಲಿದೆ ಎಂದು ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಶಿರವಾಸೆ ಸಂಚಾಲಕರಾದ ವಾಸು ಪೂಜಾರಿಯವರು ತಿಳಿಸಿದರು.
ಸುಗುಡಾನೆ ಮತ್ತು ಕಳವಾಸೆ, ಸಿದ್ದಾಪುರ, ಗಾಳಿಗುಡ್ಡೆ ಇಂಥ ಗ್ರಾಮಗಳಲ್ಲಿ ಹಿಂದೆ ಅನೇಕ ಸಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದಾಗ ವಿಚಾರಗಳನ್ನು ತುಂಬ ಹೇಳಿದ್ದೇವೆ. ಇವರೆಲ್ಲ ಈ ಗ್ರಾಮಗಳಲ್ಲಿ ಜನವಸತಿ ಪ್ರದೇಶ ಮತ್ತು ಕೃಷಿ ಭೂಮಿಯನ್ನು ಸೆಕ್ಷನ್ 4(1) ಹಾಗೂ ಡೀಮ್ಡ್ 1, ಡೀಮ್ಡ್ 2 ಅಂತ ಮಾಡಿದ್ದಾರೆ. ಈಗಾಗಲೇ ನಾವು ಈ ಕರಪತ್ರದ ಹಾಕಿದಂಥ ಇಷ್ಟು ನಂಬರ್ಗಳನ್ನೆಲ್ಲ ಈ ಡೀಮ್ಡ್ 1, 2 ಹಾಗೂ 4(1) ಸೆಕ್ಷನ್ಗೆ ಮಾಡಿದ್ರಿಂದ ಇಲ್ಲಿ ಸುಮಾರು ಕೂಲಿ ಕಾರ್ಮಿಕರ ಮನೆಗಳು ಸುಮಾರು 600 ಮನೆಗಳು ಕಾರ್ಮಿಕ ಬಡವರ ಮನೆಗಳಿದೆ. ಏನು 4(1) ಮಾಡಿದ್ದಾರೆ ಇಲ್ಲಿ ನಮ್ಮ ಸಿದ್ದಾಪುರ ಕಾಲೋನಿ, ಕಟ್ಟೆಗದ್ದೆ ಕಾಲೋನಿ, ಬಾಳಬರೆ, ಹೊಸಂಬಳ ಕಾಲೋನಿ, ಗಾಳಿಗುಡ್ಡೆ, ಇಂದಿರಾನಗರ, ಆಶ್ರಯ ಬಡಾವಣೆ, ಹಿರೇಕೆರೆ, ಮಾವಿನಕೂರು, ಕೆರಹಾರ, ನೋಜಗದ್ದೆ ಪಕ್ಷ ಇಂಥಲ್ಲೆಲ್ಲ ಹಿಂದೆ ಸರ್ಕಾರ ಕೊಟ್ಟ ಮನೆಗಳೇ ಅಲ್ಲಿ ಇರೋದು. ಎಲ್ಲ ಗಾಳಿಗೆ ಬೀಳುವಂಥ ಸ್ಥಿತಿಯಲ್ಲಿದ್ದಾವೆ. ಈಗ ಆ ಮನೆಗೆ ಹೊಸದಾಗಿ ಮನೆ ಕಟ್ಟಲಿಕ್ಕೆ ಈ ಸ್ವತ್ತು ಮಾಡಲ್ಲ. ಕಂದಾಯ ಇಲಾಖೆಯಿಂದ ಯಾವುದೇ ಅವರಿಗೆ ಹಕ್ಕುಪತ್ರಗಳಿಲ್ಲ. ಪಂಚಾಯಿತಿ ಲೈಸೆನ್ಸ್ ಬಿಟ್ಟರೆ, ಕಂದಾಯ ಲೈಸೆನ್ಸ್ ಬಿಟ್ಟರೆ ಬೇರೆ ಏನೂ ಅವರಿಗೆ ಆಧಾರಗಳಿಲ್ಲ. ಅದರಿಂದ ನಮ್ಮ ಹೋರಾಟ ಇದನ್ನು ಬಿಡಬೇಕು, ಈ ಜನವಸತಿ ಪ್ರದೇಶದಿಂದ ಮತ್ತು ಕೃಷಿ ವಲಯದಿಂದ ಇದನ್ನು ಹೊರತುಪಡಿಸಿ ನೀವು ಜಂಟಿ ಸರ್ವೆ ಮಾಡಿ ಇದನ್ನು ನೀವು ವರದಿ ಕೊಡಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೇವೆ. ನಾಡ್ದು ಸೋಮವಾರ 4ನೇ ತಾರೀಕು ಸುಮಾರು ಒಂದು 500 ಜನ 600 ಜನ ಸೇರಿಕೊಂಡು ಇಂದಿರಾನಗರದಿಂದ ಗ್ರಾಮ ಪಂಚಾಯಿತಿವರೆಗೆ ನಾವು ಮೆರವಣಿಗೆ ಮಾಡಿ ಜಾಥಾ ಮಾಡಿ ನಂತರ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಭಾಂಗಣದಲ್ಲಿ ಒಂದು ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರಾದ ಕಾಫಿ ಬೆಳೆಗಾರ ಚಂದ್ರೇಗೌಡ ವಹಿಸಿಕೊಳ್ತಾರೆ. ಇದರ ಉದ್ಘಾಟನೆಯನ್ನು ಜಿಲ್ಲಾ ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯಕುಮಾರ್ ವಹಿಸ್ಕೊಳ್ತಾರೆ.
ನಮ್ಮ ಜಿಲ್ಲಾ ಸಂಚಾಲಕರ ಕೆ ಕೆ ರಘು ಅವರು ವಿಚಾರಗಳನ್ನು ಮಂಡನೆ ಮಾಡ್ತಾರೆ. ಜಾರ್ಜ್ ಆಸ್ಟಿನ್ ಅವರು ಪ್ರಾಸ್ತಾವಿಕ ನುಡಿ ನುಡಿತಾರೆ. ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಈ ಸಮಾವೇಶದಲ್ಲಿ ಉಪಸ್ಥಿತರಿರ್ತಾರೆ ಅಂತ ಹೇಳ್ತೀವಿ. ಇದನ್ನು ತಮ್ಮ ಪತ್ರಿಕೆಗಳಲ್ಲಿ ಸುದ್ದಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಹೋರಾಟಗಾರರಾದ ಜಾರ್ಜ್ ಆಸ್ಟಿನ್, ಕಾಫಿ ಬೆಳೆಗಾರರಾದ ಕೆಆರ್ ಚಂದ್ರೇಗೌಡ, ನರೇಂದ್ರ ಉಪಸ್ಥಿತರಿದ್ದರು.